ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಶುಕ್ರವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇನ್ನು ಬೆಳಿಗ್ಗೆ ಬೇಗ ಎದ್ದಿರ್ತೀನಿ, ಆಲ್ಮೋಸ್ಟ್ ಕೆಲಸ ಮುಗ್ದಿದೆ. ಮಕ್ಕಳು ಇವಾಗ ಎದ್ದಿದ್ದಾರೆ, ಸೊ ಬೆಡ್ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಈ ಬೇಸಿಗೆ ಟೈಮಲ್ಲಿ ಮನೆ ಮುಂದೆ ಎಷ್ಟು ಹೂಗಳು ಬಿಡ್ತಿದೆ ಅಂದರೆ ಏನೋ ಒಂಥರ ಮನಸ್ಸಿಗೆ ಎಷ್ಟೊಂದು ಖುಷಿ ಆಗ್ತಾ ಇರುತ್ತೆ. ಏಳು ಗಂಟೆಯಿಂದನೇ ಒಳ್ಳೆ ಬಿಸಿಲು ಬಾಲ್ಕನಿಯಲ್ಲಿ. ಇವಾಗ ಎಷ್ಟು ನೀರು ಹಾಕ್ತೀವೋ ಅಷ್ಟು ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ. ಆ ಪಾಟಿ ಬಿಸಿಲಿದೆ, ಹಾಗಾಗಿ ಎಲ್ಲ ಗಿಡಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಕೆಲವೊಂದು ಗಿಡಗಳೆಲ್ಲ ಮನೇಲಿ ಇದ್ದರೆ ಅದು ಲಕ್ಕಿ ಅಂತ ಹೇಳ್ತಾರೆ. ಬಟ್ ಎಲ್ಲ ಗಿಡಗಳಿದ್ದರೆ ಮನಸ್ಸಿಗಂತೂ ಎಷ್ಟು ನೆಮ್ಮದಿ ಅಂದರೆ ನಿಜವಾಗ್ಲೂ ಆ ಖುಷಿನೇ ಬೇರೆ, ಹಾಗೆ ಮನೆ ವಾತಾವರಣನೇ ಬೇರೆ ಇರುತ್ತೆ ಗಿಡಗಳಿದ್ದಾಗ. ಇನ್ನು ಮಕ್ಕಳು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಊಟಕ್ಕೆ ರೊಟ್ಟಿ ಹಾಗೆ ಹೀರಿಕಾಯಿ ಪಲ್ಯ, ಅದರ ಜೊತೆ ಹಸಿಮೆಣಸಿನ್ಕಾಯಿ ಚಟ್ನಿ, ದಾಳಿಂಬೆ ಹಣ್ಣನ್ನು ಕಟ್ ಮಾಡ್ತಿದ್ದೀನಿ. ಸ್ಕೂಲು ಹಾಲಿಡೇಸ್ ಕೊಟ್ಟಾಗ ನನ್ನ ತಲೇಲಿ ಇದ್ದಿದ್ದೇ ಬೇರೆ, ಅಂದ್ಕೊಂಡಿದ್ದೇ ಬೇರೆ. ಯಾಕಂದರೆ ಈ ಸ್ಕೂಲ್ ಡೇಸಲ್ಲಿ ರೆಗ್ಯುಲರಾಗಿ ಇದೇ ರೊಟೀನ್ ಇರುತ್ತೆ. ಬೆಳಿಗ್ಗೆ ರೊಟ್ಟಿ ಪಲ್ಯ ರೊಟ್ಟಿ ಪಲ್ಯ ತಿಂದು ಬೇಜಾರಾಗೋಗಿರುತ್ತೆ ಮಕ್ಕಳಿಗೆ. ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಈ ಎರಡು ತಿಂಗಳು ಅಂತ ಅಂದ್ಕೊಂಡು ಬೆಳಿಗ್ಗೆ ಬೇಗ ಆಗೋ ಥರ ಟಿಫನ್ ಐಟಮ್ನ ಮಾಡಿಕೊಟ್ಬಿಡೋಣ, ಮಧ್ಯಾಹ್ನಕ್ಕೆ ರೊಟ್ಟಿ ಪಲ್ಯ ಮಾಡೋಣ, ಹೆಂಗೂ ಮನೆಯಲ್ಲೇ ಇರ್ತಾರೆ, ನಿಧಾನವಾಗಿ ಊಟ ಮಾಡ್ತಾರೆ, ನನಗೂ ಕೂಡ ಟೈಮ್ ಫ್ರೀ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಬಿಸಿಲಿಗೆ ಹತ್ತು ಗಂಟೆ ಮೇಲೆ ಕಿಚನಲ್ಲಿ ನಿಲ್ಲೋಕ್ಕೆ ಸಾಧ್ಯನೇ ಇಲ್ಲ. ಈ ರೊಟ್ಟಿ ಅಡುಗೆ ಮಾಡಿ ಹೊರಗಡೆ ಬರೋಷ್ಟೊತ್ತಿಗೆ ಎರಡನೇ ಸರಿ ಜಳಕ ಆಗೋಗ್ಬಿಟ್ಟಿರುತ್ತೆ ಕಿಚನಲ್ಲಿ. ಆ ಪಾಟಿ ಬಿಸಿಲು, ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿಯೇ ಬರುತ್ತೆ ಈ ಮನೇಲಿ. ಬಟ್ ಬಿಸಿ ಗಾಳಿ ಒಂಥರ ತಲೆಯೆಲ್ಲ ಸುತ್ತು ಬರ್ತಾ ಇರುತ್ತೆ, ಅಷ್ಟೊಂದು ಸೆಕೆ, ಅಷ್ಟೊಂದು ಸ್ವೆಟ್ ಆಗ್ತಾ ಇರುತ್ತೆ. ಸೊ ಅದು ಸಾಧ್ಯ ಆಗಲೇ ಇಲ್ಲ. ಹಾಗಾಗಿ ಮೊದಲು ಸ್ಕೂಲಿಗೆ ಹೋಗೋ ರೊಟೀನ್ ಏನಿತ್ತು ಅದನ್ನೇ ಮುಂದುವರಿಸ್ತಾ ಇದ್ದೀನಿ. ಇನ್ನು ಹಸಿಮೆಣಸಿನ್ಕಾಯಿ ಚಟ್ನಿಗೆ ನಾನಿಲ್ಲಿ ಸ್ವಲ್ಪ ಹೀರಿಕಾಯಿನ ಹಾಕ್ತಾಯಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಟೊಮೆಟೊ ಹಾಗೆ ಒಂದು ಸ್ವಲ್ಪ ಹೀರಿಕಾಯಿನ ಹಾಕ್ತಾಯಿದ್ದೀನಿ. ಒಂದು ಗ್ಲಾಸು ಹಜಿವಾನದ ನೀರನ್ನು ಕುಡಿತಾ ಇದ್ದೀನಿ. ಈ ಬೇಸಿಗೆಯಲ್ಲಿ ಊಟದಕ್ಕಿಂತ ಜಾಸ್ತಿ ನೀರೇ ಕುಡಿತೀವಿ. ಈ ಗೋಧಿ ಐಟಮ್ ಎಲ್ಲ ತಿಂದಾಗ ನಮಗೆ ಡೈಜೆಷನ್ ಆಗಲ್ಲ. ಸೊ ದಿನ ಒಂದು ಸ್ವಲ್ಪ ಜೀರಿಗೆ ನೀರು ಹಾಗೆ ಅಜ್ವಾನದ ನೀರು, ಧನಿಯಾ ನೀರು ಅಂತ ಕುಡಿದ್ಬಿಟ್ರೆ ಹೆಲ್ತ್ ಬೆನಿಫಿಟ್ಸ್ ಸಾಕಾಗಷ್ಟಿದೆ. ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಡೈಜೆಷನ್ ಪ್ರಾಬ್ಲಮ್ ಅನ್ನೋದು ಬರೋದೇ ಇಲ್ಲ.
ಹಾಗೆ ವೈಶು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದಾಳೆ, ಬಾದಾಮಿನ ಸುಲ್ಕೊಳ್ತಿದ್ದಾಳೆ. ಇನ್ನು ಇಲ್ಲಿ ವೆಜಿಟೇಬಲ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಕ್ಯಾರೆಟು, ಕುಕುಂಬರು ಹಾಗೆ ಈರುಳ್ಳಿ, ಮೆಂತ್ಯ ಸೊಪ್ಪೆಲ್ಲ ಇವಾಗ ಬರ್ತಾನೆ ಇಲ್ಲ. ಸೊ ಬೆಳಿಗ್ಗೆ ಊಟ ಈ ಥರ ಪ್ರೋಟೀನ್ಸು, ವಿಟಮಿನ್ಸ್ ಇರಬೇಕು, ಎಲ್ಲ ರೀತಿಯಿಂದನೂ ಮಕ್ಕಳಿಗೆ ಕೊಡಬೇಕು. ಅವಾಗೇನೆ ಅವ್ರು ತುಂಬ ಹೆಲ್ತಿಯಾಗಿರೋಕ್ಕೆ ಸಾಧ್ಯ. ನಾವು ಇವಾಗ ನೆಗ್ಲಿಜೆನ್ಸಿ ಮಾಡಿದರೆ ಮುಂದೆ ನಾವೇನೇ ಕಷ್ಟ ಅನುಭವಿಸೋರು. ಹಾಗಾಗಿ ಈ ರೊಟೀನ ನಾನು ಸ್ಟಾರ್ಟ್ ಮಾಡ್ಕೊಂಡಾಗಿದ್ದು ನಾನು ಇದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ತೀನಿ. ರೆಗ್ಯುಲರಾಗಿ ನಾವು ರೊಟ್ಟಿ ಪಲ್ಯ ಮಾಡಿಕೊಡೋದು ಹಾಗೆ ಅವ್ರು ತಿನ್ನೋದು ಅಷ್ಟು ಈಸಿ ಅಲ್ಲ. ಮುಂಚೆಯಿಂದನೂ ನಾವು ಅವರಿಗೆ ರೂಢಿ ಮಾಡಬೇಕು, ಅವಾಗೇನೇ ಇದು ವರ್ಕ್ ಆಗೋದಕ್ಕೆ ಸಾಧ್ಯ. ಇಲ್ಲಿ ಹೀರಿಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಪ್ರತಿದಿನ ನಾವೇನೇ ಮಾಡಿದರೂ ಮಕ್ಕಳು ಅದನ್ನು ಬೇಡ ಅನ್ನದೇ ತಿನ್ನಬೇಕು ಅಂದರೆ ನಮ್ಮದಲ್ಲಿ ಶ್ರಮ ಇರಲೇಬೇಕು. ರೆಗ್ಯುಲರಾಗಿ ಅವರಿಗೆ ಅದನ್ನು ನಾವು ಕೊಡಲೇಬೇಕು. ಅವಾಗೇನೆ ಅದು ಒಂದು ನಮಗೆ ಒಳ್ಳೆ ರೀತಿಯಾಗಿ ಎಫೆಕ್ಟ್ ಆಗುತ್ತೆ. ಮೊದಲು ಹಾಲಿಡೇಸ್ ಬಂದಿದೆ ಅಂದರೆ ಅಮ್ಮನೂರಿಗೆ ಹೋಗೋಕೆ ತುಂಬ ಭಯ ನನಗೆ. ಅಲ್ಲಿಂದ ಬಂದ ತಕ್ಷಣ ಕೆಮ್ಮು, ನೆಗಡಿ, ಜ್ವರ ಬರೋದು, ಎಂಟೆಂಟು ದಿನ ನಾವು ಹಾಸ್ಪಿಟ್ಲಿಗೆ ಓಡಾಟ ಮಾಡೋದು, ಹಸ್ಬೆಂಡ್ ಕೆಲಸದ ಮೇಲಿರೋರು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ಕೂತ್ಕೊಂಡು ನಾವು ಗಂಟೆಗಟ್ಟಲೆ ಕೂತು ತೋರಿಸ್ಕೊಂಡು ಬರಬೇಕಿತ್ತು. ಬಂದಿಂದ ಮಕ್ಕಳಿಗೆ ಸಿರಪ್ಪು, ಟಾನಿಕ್ಕು, ಆ ಮಕ್ಕಳ ಮುಖ ಎಲ್ಲ ಇಷ್ಟೇ ಆಗಿರೋದು. ಆ ಥರ ಆದಾಗ ಎಷ್ಟು ಹಿಂಸೆ ಅನಿಸೋದು ಅಂದರೆ ಆ ದಿನಗಳು ನೆನೆಸ್ಕೊಂಡ್ರೆ ಬರೋದೇ ಬೇಡ ಜೀವನದಲ್ಲಿ ಅಂತ ಅನಿಸುತ್ತೆ. ಹಂಗಾಗಿ ನಾನು ಇತ್ತೀಚೆಗೆ ಈ ರೊಟೀನ ಸ್ಟಾರ್ಟ್ ಮಾಡಿಕೊಂಡು ಮಕ್ಕಳಿಗೆ ಸ್ವಲ್ಪ ಹೆಲ್ತಿಯಾಗಿರುವಂಥದ್ದನ್ನೆಲ್ಲ ಯಾವಾಗ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನೋ, ವಾರ ಅಲ್ಲ ಹದಿನೈದು ದಿನ ನಾವು ಬೇರೆ ಎಲ್ಲ ಕಡೆ ಹೋಗಿ ಬಂದರೂ ಕೂಡ ಒಂದು ದಿನ ಕೆಮ್ಮು ನೆಗಡಿ ಅಂತ ಮಕ್ಕಳು ಮಲ್ಕೊಳ್ಳೋದೇ ಇಲ್ಲ, ಅವ್ರಿಗೆ ಬಂದೇ ಇಲ್ಲ. ಎಷ್ಟೋ ಸಾರಿ ವೈಶು ಹೇಳ್ತಿರ್ತಾಳೆ ನನಗೆ, ಮಮ್ಮಿ ನನಗೆ ಅವಾಗವಾಗ ಕೋಲ್ಡ್ ಬರೋದು, ಎಷ್ಟೊಂದೆಲ್ಲ ಸುಸ್ತು ಅನ್ಸೋದು, ಇವಾಗೆಲ್ಲ ನಾನು ತುಂಬ ಹೆಲ್ತಿ ಇದ್ದೀನಲ್ಲಮ್ಮ, ನನಗೆ ಕೋಲ್ಡ್ ಬರೋದೇ ಇಲ್ಲ ಅಂತ ಹೇಳಿ. ಇದನ್ನು ತಿಂದರೆ ಒಳ್ಳೆಯದಾಗತ್ತೆ. ಪ್ರತಿದಿನ ಫಸ್ಟು ಊಟಕ್ಕಿಂತ ಮುಂಚೆ ಯಾವುದಾದ್ರೂ ಒಂದು ಹಣ್ಣು, ಮಕ್ಕಳು ಆ ಹಣ್ಣು ತಿನ್ನಲ್ಲ ಈ ಹಣ್ಣು ತಿನ್ನಲ್ಲ ಅಂತ ಹೇಳಂಗೆ ಇಲ್ಲ. ಪ್ರತಿಯೊಂದು ಹಣ್ಣಲ್ಲೂ ಅದರದ್ದೇ ಆದ ಗುಣಗಳಿರುತ್ತೆ. ಕಂಪಲ್ಸರಿ ಇದು ಮಕ್ಕಳಿಗೆ ಕೊಡಲೇಬೇಕು. ನನ್ನ ಇದು ಪ್ರತಿನಿತ್ಯದ ರೊಟೀನ್. ಮಕ್ಕಳಿಗೆ ನಾನು ಇದನ್ನೆಲ್ಲ ಮಾಡೇ ಮಾಡ್ತೀನಿ. ಒಂದು ದಿನ ಒಂದು ಮಿಸ್ ಆದರೂ ಕೂಡ ಮನ್ಸು ಎಳಿತಾ ಇರುತ್ತೆ, ಯಾಕೆ ಇವತ್ತು ಇದನ್ನು
ಮೇ ಕೆಳಗಡೆ ಇಟ್ಟು ತೀಡಿಯಾ?
ಆಹಾ, ಇಲ್ಲ, ಹಂಗೆ ಮಾಡಿ
ಮರ್ತೋಗ್ಬಿಟ್ನಲ್ಲ ಅಂತ ಹೇಳಿ. ಸೊ ಅಷ್ಟೊಂದು ಅಡ್ಜಸ್ಟ್ ಆಗೋಗಿದೆ ನನಗೆ ಈ ರೊಟೀನು.
ಕೆಳಗಡೆ ಇಟ್ಟು ತೀಡಿದ್ರೆ ಕರೆಕ್ಟ್
ವೈಶು ಡ್ರಾಯಿಂಗ್ ಮಾಡ್ಕೊಂಬಂದಿದ್ದಾಳೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ.
ಏನಿಲ್ಲ.
ನಾನೇನೋ ಕೆಳಗಡೆ ಇಟ್ಟು ತೀಡಿದ್ದಾಳೇನೋ ಅಂತ ಅಂದ್ಕೊಂಡು ಕೇಳ್ತಾ ಇದ್ದೆ, ಇಲ್ಲಮ್ಮ ನಾನು ನೋಡ್ಬಿಟ್ಟೆ ಇಳಿಸಿದ್ದು ಅಂತ ಹೇಳಿ. ತುಂಬ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾಳೆ.
ಅಷ್ಟು ಕಂಪ್ಲೀಟ್ ಆದ ಮತ್ತೆ ಕಲರ್ ಮಾಡ್ಬೇಕಿಲ್ಲ ಅದಕ್ಕೆ?
ಹಾಂ.
ಕಲರ್
ಹ್ಞೂ.
ಇದಕ್ಕೆ ಇದಕ್ಕೆ
ಇದು ಕಲರ್ ಮಾ ಕಲರು ಇದ್ರಾಗ ಮಾಡಿ ಮಾಡ್ತಿದ್ದೆ, ಇಂಟ್ರೆಸ್ಟ್ ಬಂದಿಲ್ಲ ಅಂತ ಇವಾಗ ಡ್ರಾ ನೋಡ್ಕೊಂಡು ಡ್ರಾಯಿಂಗ್ ಮಾಡ್ಕೊಂತೀನಿ.
ಗುಡ್. ಯಾರಿಗೆ ಬರ್ದಪ್ಪಾಜಿ ಬುಕ್ಸ್ ಎಲ್ಲ?
ಅಲ್ಲ, ಅರ್ಧಿನ ಕಟ್ ಮಾಡೋಣ.
ಇಲ್ಲ ನೋಡು ಮಮ್ಮಿ, ball ಈಗ ಈಗ ಬಾಲ್ ಕಟ್ ಮಾಡಿ.
Motu Patlu Chingam sir.
ಇಲ್ಲ ನೋಡಿಗ ಬಾಲ್ ಇತ್ತ, ಬಾಲ್ ಕಟ್ ಮಾಡೋಣ. ಇದು ಪಟ್ಲುಗ್ ಐಡಿಯಾ ಎಲ್ಲೈತು? ಐಡಿಯಾ ಎಲ್ಲೈತು?
ಏ, ಐಡಿಯಾ ಇಲ್ಲ.
ಅದು ಕಟ್ ಮಾಡೋಣ, ಐಡಿಯಾ ಕೂಡ ಕಟ್ ಮಾಡೋಣ.
ಸಮೋಸೆ ಕೂಡ ಕಟ್ ಮಾಡೀನಿ.
ಈಗ ಇದು ಇದು ಐಡಿಯಾ ಕಟ್ ಮಾಡೋಣ, ಈಗ ಸಮೋಸೆ
ಯಾಕ?
ಸಮೋಸೆ
ಕಟ್ ಮಾಡೋಣ.
ಸುಮ್ಕೆ ಅಲ್ಲಿ ಟೀಚರ್
ಅಲ್ಲಿ ಅದು ಹೆಚ್ಚ ನೋಡಲ್ಲಿ, ಅಲ್ಲಿ
ಎಲ್ಲಿ?
ಈಗ ಇದೇ ಕಟ್, ಇಲ್ಲಿ ಕಟ್ ಮಾಡಿ ನೋಡಿ ಇವೆಲ್ಲ.
ನಾವು ಮೋಟು ಪಟ್ಲು ಫೇಸ್ ಕಟ್ ಮಾಡೋಣ ಅಲ್ಲ ಅದಾವಲ್ಲ. ನಾನು ಇದು ಬಟ್ಟೆ ಹಾಕಿ.
ಹಾ.
ಹೌಸ್ ಬಟರ್ಫ್ಲೈ, ಹೌಸ್ ಬಟರ್ಫ್ಲೈ ಏನ?
ಬಟರ್ಫ್ಲೈ ಆಗೋದು ಹಿಂಗೆ.
ಹೆಂಗೆ?
ಇವಾಗ ಫಸ್ಟು ಎಗ್ಸ್ ಬಿಡ್ತತೆ ಅದು.
ಹ್ಞೂ
ಬಟರ್ಫ್ಲೈ ಎಗ್ಸ್ ಬಿಡ್ತತೆ, ಆಮೇಲೆ ಕ್ಯಾಪ ಕ್ಯಾಟಪಿಲ್ಲರ್ ಆಗ್ತೈತೆ, ಆಮ್ಯಾಗ ಪ್ಯೂಪ ಆಗ್ತೈತೆ.
ಹ್ಞೂ ಹ್ಞೂ
ಪ್ಯೂಪ ಆಗಿ ಬಟರ್ಫ್ಲೈ ಆಗ್ತೈತೆ ಅದು ಮತ್ತೆ.
ಅಲ್ಲಮ್ಮ, ಅದು ಯಾಕೆ ಪ್ಯೂಪ ಆಗ್ತತಿ?
ಅದು ಪ್ಯೂಪನೇ ಆಗೋದದು.
ಅದೇ ಎದಕ್ಕಮ್ಮ?
ಪ್ಯೂಪನೇ ಆಗಿ ಬಟರ್ಫ್ಲೈ ಆಗೋದದು.
ಹ್ಞೂ ಹ್ಞೂ
ಮಾ, ಇದೇನು ಮಮ್ಮಿ ಹಿಂಗಾಗೈತೆ?
ವೈಭವ್
ಗುಡುಗುಂದಿ ಗುಡಿಗ ಚನ ನನ್ನ ಬಡಿ ಬುಡಿ ಬಾಡಿ ಬಡಿ ರಣ ಮಲೆನಾಡಿನ.
ಸುಡ್ತೈತವೋ ಇದು.
ನನ್ನ ಅಡುಗೆ ಕೆಲಸ ಮುಗಿಯೋವರೆಗೂ ಬೆಸ್ಟ್ ಟೈಮ್ ಪಾಸ್ ನನ್ನ ಮಗನೇ. ಒಂದು ಕ್ವಶನ್ಗೆ ಹತ್ತು ಬರೆ ಬರ್ತಾ ಇರ್ತಾನೆ. ನಿನಗೆ ಒಬ್ಬಳೇ ಆಗ್ತೀಯಮ್ಮ ಕಿಚನಲ್ಲಿ, ನಾನು ಇರ್ತೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ ಅಂತ ನಾನು ಕೂರೋದು ಬೇಡ ಅಂತ ಹೇಳ್ತೀನಿ. ಬಟ್ ಕೇಳಲ್ಲ ಅವನು, ಅಲ್ಲೇ ಕೂರ್ತಾನೆ, ನನ್ನ ಜೊತೆ ಮಾತಾಡ್ತಾನೆ, ಯಾವುದಾದ್ರೂ ಸ್ಟೋರಿ ಹೇಳ್ತಾನೆ. ಬಟ್ ವೈಶು ಹಾಗಲ್ಲ, ಅವಳ ಕೆಲಸ ಅವಳಾಯ್ತು ಅನ್ನಂಗೆ ಇರ್ತಾಳೆ. ಹಾಗೆ ಅವನು ನನ್ನನ್ನು ಹೇಗೆ ಕೇರ್ ತೊಗೊತಾನೆ, ಅವ್ರ ಅಕ್ಕನೂ ಕೂಡ ಅಷ್ಟೇ. ಏನಾದರೂ ತಿನ್ನಬೇಕಾದ್ರೆ ಫಸ್ಟ್ ಅವ್ರ ಅಕ್ಕಗಿರಬೇಕು. ಹೇಳ್ತಾನೆ, ಇಲ್ಲ ಅಕ್ಕಗೆ ತೊಗೊಂಡ್ರೆ ಮಾತ್ರ ನಾನು ತೊಗೊಳ್ತೀನಿ, ಇಲ್ಲ ಅಂದರೆ ಇಲ್ಲ ಅಂತ. ಬಟ್ ವೈಶು ಹಾಗಲ್ಲ, ಅವನನ್ನು ಕನ್ಸಿಡರೇ ಮಾಡಲ್ಲ. ತನಗೇನು ಬೇಕು ತಾನು ತೊಗೊಂಡು ತಿಂತಾಳೆ, ಕೊಡೋದು ತುಂಬ ಕಡಿಮೆ. ಇವನ ಪ್ರೀತಿನೇ ಡಿಫ್ರೆಂಟು. ಹಾಗಾಗಿ ಅಪ್ಪ ಮಗಳು ಯಾವಾಗಲೂ ರೇಗಿಸ್ತಾ ಇರ್ತಾರೆ, ಅಮ್ಮನ ಮಗ ನೀನು ಯಾವಾಗಲೂ ಕಿಚನಲ್ಲೇ ಇದ್ಬಿಡು ಅಂತ ಹೇಳಿ. ಇನ್ನು ರೊಟ್ಟಿ ಕೂಡ ರೆಡಿ ಆಯಿತು.
Staying in my imagination, memorizing the past time. The secrets, the love, the care, now their echoes in the air.
ಸಿಕ್ವಾ?
ಒಂದು ವಸ್ತುವಿಗಾಗಿ ಮನೆಯೆಲ್ಲ ಹುಡುಕಾಟ ನಡೀತಿದೆ. ನಾನು ರೀಸೆಂಟಾಗಿ ಟಿ ವಿ ಟೇಬಲ್ನ ಕ್ಲೀನ್ ಮಾಡಿದೆ. ಆ ಪೆನ್ಗಳನ್ನೆಲ್ಲ ವೈಭವ್ ತೊಗೊಳ್ಳೋದು, ಈ ಕೈಗೆ ಗೀಚ್ಕೊಳ್ಳೋದು, ಹಾಗೆ ಬುಕ್ಕಕ್ಕೆಲ್ಲ ಗೀಚ್ತಾ ಇದ್ದ. ಇನ್ನೂ ಪೆನ್ ಅವ್ರು ಬಳಸ್ತಾ ಇಲ್ಲ, ಹಾಗಾಗಿ ಎಲ್ಲನೂ ಎತ್ತಿ ಎಲ್ಲೋ ಇಟ್ಟಿದ್ದೀನಿ. ಅಸಲು ನನಗೇ ನೆನಪಾಗ್ತಾ ಇಲ್ಲ, ಅದು ಎಷ್ಟೇ ನೆನಪು ಮಾಡಿಕೊಂಡ್ರು. ಮನೆಯೆಲ್ಲ ಹುಡುಕಾಡಿದ್ರು ಸಿಗಲಿಲ್ಲ. ಫೈನಲಾಗಿ ವೈಶು ಪೌಚಲ್ಲೇನೋ ಇತ್ತು, ಅದನ್ನು ತೊಗೊಂಡು ಹೋದರು. ಯಾವಾಗಲೂ ಇದೇ ವಿಚಾರಗಳಿಗೆ ಫೈಟಿಂಗ್ ನಡೀತಾ ಇರುತ್ತೆ ನಮ್ಮ ಮಧ್ಯೆ. ಇಟ್ಟಿರೋ ಜಾಗದಲ್ಲಿ ಯಾವ ವಸ್ತುಗಳನ್ನು ಬಿಡೋದೇ ಇಲ್ಲ, ಪದೇ ಪದೇ ಚೇಂಜ್ ಮಾಡ್ತಾನೆ ಇರ್ತೀಯ ನೀನು ಅಂತ ಹೇಳಿ. ಇನ್ನು ಬೆಡ್ರೂಮ್ನ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಮಕ್ಕಳ ಕಬೋರ್ಡ್ನ ಕ್ಲೀನ್ ಮಾಡೋಣ ಅಂತ ಹೇಳಿ ಎಲ್ಲ ಬಟ್ಟೆನ ತೆಗಿತಾ ಇದ್ದೀನಿ. ಹಾಗೆ ಐರನ್ಗೆ ಅಂತ ಹೇಳ್ಬಿಟ್ಟು ಬ್ಯಾಗಲ್ಲಿ ನೋಡ್ಬೋದು ತುಂಬ ಹೋಗಿದೆ, ಎಷ್ಟೊಂದು ಬಟ್ಟೆ ಆಗಿದೆ. ಒಂದು ಹದಿನೈದು ದಿನಗಳಿಂದ ಹೇಳ್ತಾನೆ ಇದ್ದೀನಿ, ಅದು ತೊಗೊಂಡು ಹೋಗ್ತಾನೆ ಇಲ್ಲ. ಈ ಐರನ್ ಬಟ್ಟೆ ನೋಡಿದಾಗೆಲ್ಲ ನನಗೆ ಅಂಕಲ್ ಆಂಟಿ ತುಂಬ ನೆನಪಾಗ್ತಾರೆ. ಸುಮಾರು ವರ್ಷದಿಂದ ಅವ್ರ ಜ ಅವ್ರ ಹತ್ರನೇ ಮಾಡಿಸ್ತಾ ಇದ್ವಿ. ಎಷ್ಟೋ ಬಟ್ಟೆಗಳು ನಾನು ಕೌಂಟೇ ಮಾಡ್ತಾ ಇರಲಿಲ್ಲ, ಹಾಗೆ ಕೊಡ್ತಾ ಇದ್ದೆ. ತುಂಬ ಒಳ್ಳೆಯವರು. ರೀಸೆಂಟಾಗಿ ಆಂಟಿ ತೀರ್ಕೊಂಬಿಟ್ರು. ಹೆಲ್ತಿಯಾಗಿದ್ದರು, ಅದು ಯಾಕೆ ತೀರ್ಕೊಂಡ್ರು ಅನ್ನೋದು ಗೊತ್ತಿಲ್ಲ. ನಾನು ಒಂದು ಸೀರೆನ ಐರನಿಗೆ ಕೊಟ್ಟಿದ್ದೆ, ಅವರು ಅದನ್ನು ಡ್ಯಾಮೇಜ್ ಮಾಡಿದ್ದಾರೆ. ನಾನು ಅದನ್ನು ಒಂದು ಎರಡು ತಿಂಗಳದವರೆಗೂ ನೋಡೇ ಇಲ್ಲ. ಅದಾದಮೇಲೆ ಯಾವುದೋ ಫಂಕ್ಷನ್ಗೆ ಆ ಸೀರೆ ಉಟ್ಕೊಂಡಾಗ ಗೊತ್ತಾಯಿತು ನನಗೆ ಅದು ಡ್ಯಾಮೇಜ್ ಆಗಿದೆ ಅಂತ ಹೇಳಿ. ಅದನ್ನು ಇನ್ನೇನು ಕೇಳೋಣ ಅವ್ರನ್ನ ಅನ್ನೋಷ್ಟೊತ್ತಿಗೆ ಅವರು ತೀರು ಹೋಗ್ಬಿಟ್ಟಿದ್ರು. ನಿಜವಾಗ್ಲೂ ಸಾವು ಯಾವ ರೀತಿ ಬರುತ್ತೆ ಗೊತ್ತಿಲ್ಲ. ಇಬ್ಬರು ಎಷ್ಟು ಚೆನ್ನಾಗಿದ್ರು ಅಂಕಲ್ ಆಂಟಿ ಅಂದರೆ, ಎಷ್ಟೊಂದು ಶ್ರಮಜೀವಿಗಳು, ಇಬ್ಬರು ಒಟ್ಟಿಗೆ ನಿಂತ್ಕೊಂಡು ಕೆಲಸ ಮಾಡೋರು. ನಿಜವಾಗ್ಲೂ ನೆನ್ಸ್ಕೊಂಡ್ರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮಧ್ಯಾಹ್ನ ಊಟಕ್ಕೆ ಒಂದು ಬೆಸ್ಟು ರೆಸಿಪಿ ಖಂಡಿತ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ನವಣೆ ಕಿಚಡಿನ ಮಾಡ್ತಾಯಿದ್ದೀನಿ. ಈ ಥರ ಜಾಲಿಸೋದ್ರಿಂದ ಹಳ್ಳುಗಳೆಲ್ಲ ಏನಾದರೂ ಇತ್ತು ಅಂದರೆ ಅದು ಹಿಂದೆ ಉಳ್ಕೊಳ್ಳುತ್ತೆ. ನಾವು ಸೂಪರ್ ಮಾರ್ಕೆಟಲ್ಲಿ ತಂದುಬಿಟ್ಟಿರ್ತೀವಿ, ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ಹಳ್ಳೆಲ್ಲ ಇರಲ್ಲ, ಕ್ಲೀನ್ ಮಾಡಿರ್ತಾರೆ ಅಂತ ಅಂದ್ಕೊಳ್ತೀವಿ. ಬಟ್ ಅದರಲ್ಲಿ ಹಳ್ಳಿದ್ದೇ ಇರುತ್ತೆ. ಗಂಡು ಮಕ್ಕಳಿಗೆ ಹೊಟ್ಟೆ ಒಳಗಡೆ ಹಳ್ಳು ಹೋಗಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದು ನಾಲ್ಕು ಗಂಟೆ ಮುಂಚೆನೇ ನಾನು ನೆನೆ ಹಾಕಿರ್ತೀನಿ. ಈ ಸಿರಿಧಾನ್ಯಗಳೆಲ್ಲ ಏನಿದೆ ಅದು ಚೆನ್ನಾಗಿ ನೆಂದಷ್ಟು ಅನ್ನ ಚೆನ್ನಾಗಿರುತ್ತೆ, ನಮಗೆ ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗತ್ತೆ. ಸೊ ನೋಡ್ಬೋದು ಇಲ್ಲಿ ಎಷ್ಟು ಹಳ್ಳು ಬಂದಿದೆ. ಹಾಕಿರೋದೇ ಒಂದು ಕಪ್ಪಷ್ಟು ಹಾಕಿದ್ದೀನಿ ನಾನು, ನೋಡಿ ಎಷ್ಟೊಂದು ಹಳ್ಳು ಬಂದಿದೆ. ಬೇಳೆ ಬೇರೆ ಏನಾದರೂ ಆಗಿರಲಿ, ಈ ಥರ ಜಾಲಿಸೋದ್ರಿಂದ ಅದರೊಳಗಡೆ ಹಳ್ಳಿತ್ತು ಅಂದರೆ ಅದು ಹಿಂದೆ ಕೂರುತ್ತೆ. ಒಂದು ಅರ್ಧ ಕಪ್ಪಷ್ಟು ಹೆಸ್ರು ಬೇಳೆ, ಅರ್ಧ ಕಪ್ಪಷ್ಟು ತೊಗರಿಬೇಳೆನ ಹಾಕೊಳ್ತಿದ್ದೀನಿ. ಬರೀ ತೊಗರಿಬೇಳೆ ಕೂಡ ಹಾಕ್ಕೋಬೋದು. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಸವರ್ತಿದ್ದೀನಿ ವಿಸಿಲ್ಗೆ. ಕಂಪಲ್ಸರಿ ಸೌರಿನೇ ವಿಸಿಲ್ಗೆ ಇಡಿ, ಯಾಕಂದರೆ ಚಿಕ್ಕ ಚಿಕ್ಕದಿರುತ್ತೆ, ಒಂದ್ಸರಿ ಹೋಗಿ ಅದ್ರ ಮಧ್ಯದಲ್ಲಿ ಕೂತ್ಕೊಂಡ್ಬಿಟ್ರೆ ಅದು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಈ ತೊಗರಿಬೇಳೆ, ನವಣೆ ಇಂಥದ್ದೆಲ್ಲ ಕುದಿಸ್ಬೇಕಾದ್ರೆ ವಿಸಿಲ್ಗೆ ಎಣ್ಣೆ ಸವರೋದು ತುಂಬ ಒಳ್ಳೆಯದು. ಸ್ವಲ್ಪ ಸಂಡಿಗೆ ಕೂಡ ಕರ್ಕೊಳ್ಳೋಣ ಅಂತ ಹೇಳಿ ಕಿಚಡಿ ಜೊತೆ ಸಂಡಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರತ್ತೆ, ಆ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಸಂಡಿಗೆ ಕರಿತಿದ್ದೀನಿ. ಸಂಡಿಗೆ ಇಲ್ಲ ಅಂದರೆ ಆ ಕಿಚಡಿ ತಿನ್ನೋದಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾರೆ. ಅದೇನೋ ಗೊತ್ತಿಲ್ಲ, ವೈಭವ್ ಹೇಳ್ತಾನೆ ಇರ್ತಾನೆ, ನನಗೆ ಇದು ತಿನ್ನೋದಕ್ಕೆ ಇಷ್ಟಮ್ಮ, ಇದ್ರ ಸ್ಮೆಲ್ಲೆಲ್ಲ ನಂಗೆ ಇಷ್ಟ ಆಗಲ್ಲ ಅಂತ ಹೇಳಿ. ಒಂಥರ ಮುಗ್ಗು ಮುಗ್ಗು ಸ್ಮೆಲ್ ಬರುತ್ತೆ ಈ ಸಾಮೆ ರೈಸು, ಈ ನವಣೆ ರೈಸು ಮಾಡಿದಾಗ. ಸೊ ಅವನು ತಿನ್ನೋದಕ್ಕೆ ಇಷ್ಟಪಡಲ್ಲ ಅಂದಾಗ ಈ ಥರ ಕಿಚಡಿ ಐಟಮು ಅದ್ರ ಜೊತೆ ಏನಾದರೂ ಸಂಡಿಗೆ ಆ ಥರ ಕರೆದು ತಿನ್ನಿಸ್ತೀನಿ. ತುಂಬಾ ಹೆಲ್ತಿಯಾಗಿರುವಂಥ ಕಿಚಡಿ ಖಂಡಿತ ಟ್ರೈ ಮಾಡಿ ನೋಡಿ. ಒಂದ್ಸಲಿ ಮಾಡಿದರೆ ಮತ್ತೆ ಮತ್ತೆ ಮಾಡಬೇಕು, ತಿನ್ನಬೇಕು ಅಂತ ಅನ್ನಿಸ್ತಾ ಇರತ್ತೆ. ಬೆಳಗ್ಗೆ ಟಿಫನ್ಗಾಗಿರಲಿ, ಮಧ್ಯಾಹ್ನ ಲಂಚು, ಡಿನ್ನರ್ಗೆ ಒಳ್ಳೆ ಊಟ ಅಂತಲೇ ಹೇಳ್ಬೋದು. ಅಕ್ಕಿ ಅನ್ನೋದು ಬದಲು ಈ ಥರ ಮಾಡ್ಕೊಂಡು ತಿನ್ಬೋದು. ಅಕ್ಕಿ ಅನ್ನನ ಕಡಿಮೆ ಮಾಡಿ ನವಣೆ ರೈಸನ್ನು ಬಳಸೋದ್ರಿಂದ ನಮ್ಮ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತೆ. ಒಂಥರ ತುಂಬ ಹೆಲ್ತಿಯಾಗಿರುವಂಥ ಊಟ ಅಂತಲೇ ಹೇಳ್ಬೋದು. ಇನ್ನು ಊಟ ಮುಗಿಸ್ಕೊಂಡು ಸೋಪೆಲ್ಲ ಖಾಲಿಯಾಗಿತ್ತು. ನಾನು ಸ್ವಲ್ಪ ಸ್ವಲ್ಪನೇ ಹಾಕಿಟ್ಟಿರ್ತೀನಿ, ವೈಭವ್ ಅದನ್ನು ಅಷ್ಟೇ ಬೇಗ ಖಾಲಿ ಮಾಡ್ತಾನೆ. ನಾನೇನಾದರೂ ನೋಡಿಲ್ಲ ಅಂದರೆ ಕೈಗೆ ಎಷ್ಟು ಬರುತ್ತೋ ಅಷ್ಟು ತೊಗೊಂಡು ತಿಂತಾ ಇರ್ತಾನೆ. ಸ್ವೀಟ್ ಸೋಪ್ ಹಾಕಿರೋದ್ರಿಂದ ಅದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಪದೇ ಪದೇ ತಿಂತಾ ಇರ್ತಾರೆ. ಇನ್ನು ಕಿಚನ್ನ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಷ್ಟೋ ಜನ ಬಂದಾಗ ಫಸ್ಟ್ ಕೇಳ್ತಾರೆ, ಮನೆಯೆಲ್ಲ ಎಷ್ಟು ನೀಟ್ ಇಟ್ಕೊಂಡಿದ್ದೀರಾ ಹೇಗೆ ಅಂತ ಹೇಳಿ. ಬೆಳಗ್ಗೆ ಟಿಫನ್ ಆದ ತಕ್ಷಣ ಒಂದು ಸರಿ, ಮಧ್ಯಾಹ್ನ ಊಟ ಆದ ತಕ್ಷಣ ಒಂದು ಸರಿ, ಮತ್ತು ರಾತ್ರಿ ಕೂಡ ಕಂಪಲ್ಸರಿ ಕ್ಲೀನ್ ಮಾಡಿನೇ ಮಲ್ಕೊಂಡಿರ್ತೀವಿ. ಹಾಗಾಗಿ ಮನೆ ಕ್ಲೀನಾಗಿದ್ದೇ ಇರತ್ತೆ. ಎಣ್ಣೆ ಜಿಡ್ಡೆಲ್ಲ ಸಿಡ್ದಿರುತ್ತೆ, ಅದನ್ನೆಲ್ಲ ಒಂದು ಸರಿ ಒರೆಸ್ಕೊಂಡು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಟ್ರೆ ಕಿಚನ್ ಕ್ಲೀನ್ ಆಗುತ್ತೆ. ಈ ಬೇಸಿಗೆಯಲ್ಲಿ ಒಂದು ಎರಡರಿಂದ ಮೂರು ಸರಿ ಕಂಪಲ್ಸರಿ ಹಾಲನ್ನ ಕಾಯಿಸಲೇಬೇಕು, ಇಲ್ಲಾಂದರೆ ಹಾಳಾಗೋಗ್ಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮತ್ತೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಕಿಚನಲ್ಲಿ ಟವಲ್ನ ಹ್ಯಾಂಗ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ತರಿಸಿದ್ದೆ. ಭಾಳ ಚಿಕ್ಕದು ಬಂದಿದೆ, ಹಾಗೆ ಕ್ವಾಲಿಟಿ ಎಲ್ಲ ನನಗೇನು ಅಷ್ಟೊಂದು ಇಷ್ಟ ಆಗಲೇ ಇಲ್ಲ. ನನಗೆ ಸ್ವಲ್ಪ ದೊಡ್ಡದು ಬೇಕಾಗಿತ್ತು, ದೊಡ್ಡ ದೊಡ್ಡ ಟವಲೆಲ್ಲ ಹಾಕೋದಕ್ಕೆ. ನಾನು ಪಾತ್ರೆಗಳನ್ನೆಲ್ಲ ತೊಳೆದಿಡುವಂಥ ಟವಲ್ ಏನಿದೆ ಆ ಥರದನ್ನು ಹಾಕಷ್ಟು ದೊಡ್ಡದು ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ.
ಇದು ತುಂಬಾ ಚಿಕ್ಕದು ಬಂದಿದೆ. ಈ ನ್ಯಾಪ್ಕಿನ್ಸ್ ಎಲ್ಲ ಹಾಕ್ಬೋದು ಇದರಲ್ಲಿ ಅಷ್ಟೇ. ಸೊ ನನಗೆ ಬೇಡ ಅಂತ ಅನ್ನಿಸ್ತಿದೆ, ಹಾಗಾಗಿ ಇದನ್ನು ರಿಟರ್ನ್ ಮಾಡೋಣ ಅಂತ ಹೇಳಿ. ಇನ್ನು ಮಕ್ಕಳು ಮಲ್ಕೊಂಡಿದ್ದಾರೆ. ವೈಶು ಬೆಡ್ಡಿಗೆ ಹೋದ ತಕ್ಷಣವೇ ಮಲ್ಕೊಂಡ್ಬಿಡ್ತಾಳೆ ಅವಳು ಒಂದು ಹತ್ತು ಹದಿನೈದು ನಿಮಿಷ. ಬಟ್ ವೈಭವ್ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಅವರು ಮಲ್ಕೊಂಡಿದ್ದಾರೆ, ನಾನು ಮಿಕ್ಕಿರೋ ಕೆಲಸಗಳನ್ನು ಮಾಡ್ಕೊಳ್ತೀನಿ. ನೀನು ಈವ್ನಿಂಗ್ ಟೈಮಲ್ಲಿ ಮಕ್ಕಳ ಸ್ನ್ಯಾಕ್ಸಿಗಾಗಿ ಲೋಟಸ್ ಸೀಡ್ಸ್ನ ಮಾಡೋಣ ಅಂತ ಹೇಳಿ ಅವಲಕ್ಕಿ ಮಂಡಳದೆಲ್ಲ ಖಾಲಿಯಾಗಿ ಹೋಗಿದೆ. ಲೋಟಸ್ ಸೀಡ್ಸ್ನ ಲೋ ಫ್ಲೇಮಲ್ಲಿನೇ ಒಂದು ಐದು ನಿಮಿಷ ನಾವು ಚೆನ್ನಾಗಿ ಹುರ್ಕೋಬೇಕು. ಅದು ಹಿಂಗೆ ಕೈಯಿಂದ ಮುಟ್ಟಿ ನೋಡಿದರೆ ನಮಗೆ ಒಡಿಬೇಕು, ಅಲ್ಲಿವರೆಗೂ ಲೋ ಫ್ಲೇಮಲ್ಲಿನೇ ಹಿಂಗೆ ಕೈ ಆಡಿಸ್ತಾನೇ ಇರಬೇಕು. ಹಿಂಗೆ ನೋಡಿ, ಹಿಂಗೆ ಹಿಂಗೆ ಹೊಡೆದ್ರೆ ಅದು ಒಡಿಬೇಕು. ಇದನ್ನು ಸ್ವೀಟ್ ಕೂಡ ಮಾಡ್ಕೊಳ್ತಾರೆ, ಖಾರ ಕೂಡ ಮಾಡ್ಕೋಬೋದು. ಮಕ್ಳಿಗೆ ಖಾರ ಇಷ್ಟ ಆಗುತ್ತೆ. ಇಲ್ಲಿ ಕಂಪ್ಲೀಟಾಗಿ ಗ್ಯಾಸ್ನ ಆಫ್ ಮಾಡಿ ಒಂದು ಎರಡು ಮೂರು ಸ್ಪೂನಷ್ಟು ತುಪ್ಪ, ಖಾರ ಹಾಗೆ ಅರಿಶಿನ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಹೆಲ್ದಿ ಕೂಡ, ಮಕ್ಕಳಿಗೂ ಇಷ್ಟ ಆಗುತ್ತೆ ಇದು. ನೋಡಿ, ಈ ಥರ ಕಂಪ್ಲೀಟಾಗಿ ಕಲಿಸ್ಕೋಬೇಕು, ನಾನ್ ಸ್ಟಾಪಾಗಿ ಈ ಥರ ಆಗುತ್ತೆ. ಇನ್ನು ಜುಡಿಯೋಗೆ ಬಂದಿದ್ದೀನಿ. ಸ್ವಲ್ಪ ಎಕ್ಸ್ಚೇಂಜ್ ಕೆಲಸ ಇತ್ತು. ಇದು ಏನೋ ಹೇಳ್ತಾರಲ್ಲ, ಒಂದು ನಾಲ್ಕಣೆ ಕೋತುಂಬ್ರಿಗೆ ಹನ್ನೆರಡಣೆ ಟಾಂಗ ಮಾಡಿದರು ಅಂತ. ಸೊ ಅದೇ ಥರ ಆಗೋಗಿದೆ. ಒಂದು ಟಾಪ್ ವೈಶುದ ಎಕ್ಸ್ಚೇಂಜ್ ಮಾಡೋದಕ್ಕೆ ಸುಮಾರು ಇದು ಮೂರು ನಾಲ್ಕನೇ ಬರೆ. ಅವರು ಫಸ್ಟ್ ಟೈಮ್ ಬಂದಾಗ ಅದೇನೋ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು. ಆಮೇಲೆ ಹೋದ್ವಿ, ನಾವು ಆ ರಿಸಿಪ್ಟ್ನ ಕಳ್ಕೊಂಡ್ಬಿಟ್ಟಿದ್ವಿ. ಫೋನಲ್ಲಿತ್ತು, ಬಟ್ ಬರಲ್ಲ, ಅದ್ರ ಪ್ರಿಂಟ್ ತೆಗಿಬೇಕು, ನಾ ಇನ್ನೊಂದು ಟೂ ಡೇಸ್ ಬಿಟ್ಟು ಬರ್ರಿ ಅಂತ ಹೇಳ್ತಾಯಿದ್ರು. ಹಾಗೆ ಕಲೆಕ್ಷನ್ ಕೂಡ ಅಷ್ಟೊಂದೆಲ್ಲ ಏನೂ ಇರಲಿಲ್ಲ. ಮಕ್ಕಳದು, ಚಿಕ್ಕ ಚಿಕ್ಕ ಮಕ್ಕಳದು, ಒಂದು ವರ್ಷ ಒಂದೂವರೆ ವರ್ಷ ಮಕ್ಕಳದು ತುಂಬಾ ಕ್ಯೂಟ್ ಆಗಿರುವಂಥ ಫ್ರಾಕ್ ಇತ್ತು. ಫೈನಲ್ ಆಗಿ ಅವರು ಇನ್ನೊಂದು ಟೂ ಡೇಸ್ ಬಿಟ್ಟು ಬನ್ನಿ ಅಂತ ಹೇಳಿದರು. ಹಾಗಾಗಿ ಹಾಗೆ ಸ್ವಲ್ಪ ಮ್ಯಾಕ್ಸಿಗೆ ಕೂಡ ಹೋಗಿದ್ವಿ. ಇನ್ನೇನು ನೆಕ್ಸ್ಟ್ ವೈಭವ್ನ ಬರ್ಡೇ ಕೂಡ ಇದೆ, ನೋಡೋಣ ಏನಾದರೂ ಅವನಿಗೆ ಚೆನ್ನಾಗಿರೋ ಸಿಗುತ್ತೇನೋ ಅಂತ ಹೇಳಿ. ಹಾಗೆ ವೈಭವ್ಗೆ ಲಂಚ್ ಬಾಕ್ಸ್ ಬ್ಯಾಗ್ ಬೇಕಾಗಿತ್ತು, ಸೊ ಅದನ್ನು ನೋಡೋಣ ಅಂತಲೂ ಹೋಗಿದ್ದೆ. ಏನೂ ಇರಲಿಲ್ಲ ಅಲ್ಲಿ. ಬರ್ತಾ ಚಟ್ನಿ ಬೇಕಾಗಿತ್ತು ಅಂತ ಹೇಳಿ ಟೊಮೆಟೊ ಚಟ್ನಿ ಹಾಗೆ ಹಸಿ ಮೆಣಸಿನ್ಖಾರ, ಕೆಂಪು ಮೆಣಸಿನ್ಖಾರದ್ದು ಬರುತ್ತೆ, ಅದನ್ನು ತೊಗೊಂಡು ಬಂದಿದ್ದೆ. ಚೆನ್ನಾಗಿರುತ್ತೆ ಇದರ ಟೇಸ್ಟು. ಈ ಅವಲಕ್ಕಿ ಉಪ್ಪಿಟ್ಟು ಜೊತೆ ಹಾಗೆ ಅವಾಗವಾಗ ಚಪಾತಿ ಜೊತೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಇನ್ನು ಪುಡಿಗಳೆಲ್ಲ ಖಾಲಿಯಾಗಿತ್ತು, ಎಳ್ಳು ಉಂಡೆ ಮಾಡ್ಕೊಳ್ತಿದ್ದೀನಿ.
ಎಳ್ಳಿಗೆ ನಮಗೆ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಂಡು ಉಂಡೆ ಕಟ್ಕೊಳ್ಳೋದಷ್ಟೇ. ಇದರಲ್ಲಿ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೋಬೋದು. ಇದು ಕೂಡ ಅಷ್ಟೇ ಹೆಲ್ತಿಯಾಗಿರುವಂಥ ಲಡ್ಡು. ನಾವು ಹೊರಗಡೆಯಿಂದ ಮಕ್ಕಳಿಗೆ ಏನೂ ತಿನ್ಸಕ್ಕೆ ಕೊಡಲ್ಲ ಅಂದಾಗ ಕಂಪಲ್ಸರಿ ಮನೇಲಿ ಇದನ್ನೆಲ್ಲ ಮಾಡಿಡಲೇಬೇಕು. ಎಷ್ಟು ಚೆನ್ನಾಗಿರುತ್ತೆ. ಎಳ್ಳನ್ನು ತಿನ್ನೋದ್ರಿಂದ ತಲೆನೋವೇ ಬರಲ್ಲ ಅಂತ. ಹಾಗಾಗಿ ಮಕ್ಕಳಿಗೆ ನಾವು ಈ ಥರ ಮಾಡಿಕೊಟ್ರೆ ಸಾಯಂಕಾಲ ಟೈಮಲ್ಲಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಜೊತೆ ಒಂದು ಉಂಡೆ ಕೊಟ್ಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂತ ಹೇಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಏನಿಲ್ಲ, ಎರಡೇ ಹಾಕಿರೋದು, ಎಳ್ಳು ಮತ್ತು ಬೆಲ್ಲ. ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ಉಂಡೆ ಕಟ್ಬೋದು. ಸ್ವಲ್ಪ ಏನಾದರೂ ಗಟ್ಟಿ ಅಂತ ಅನಿಸಿದರೆ ಒಂದು ಸ್ಪೂನ್ ತುಪ್ಪ ಕೂಡ ಹಾಕೋಬೋದು. ನಾನಿಲ್ಲಿ ಯಾವುದೇ ರೀತಿ ಏನೂ ಹಾಕಿಲ್ಲ, ಹಾಗೆ ಕಟ್ಟಿದ್ದೀನಿ. ಇನ್ನು ವೈಭವ್ಗೆ ಪುಡಿ ಕೂಡ ಖಾಲಿಯಾಗಿತ್ತು, ಕಂಪಲ್ಸರಿ ಬೇಕೇ ಬೇಕು ಅವನಿಗೆ. ಹಾಗಾಗಿ ಪುಡಿನೂ ಮಾಡ್ಕೊಂಡಿದ್ದೀನಿ. ನನ್ನ ಓಲ್ಡ್ ವೀಡಿಯೋಸಲ್ಲೆಲ್ಲ ತುಂಬ ಸರಿ ಹಾಕಿದ್ದೀನಿ. ಇನ್ನು ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾಗಿದ್ದರೂ ಇಷ್ಟ ಆಗಿದರೆ ಖಂಡಿತ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.